ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ kitchen ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಒಂದು ಬೋಗಣಿ ಒಳಗೆ ಒಂದು ಸ್ವಲ್ಪ ನೀರು ಕುದಿಲಕ್ಕ ಇಟ್ಟೀನಿ ನಾನು, ಅಂದ್ರೆ ನೀರು ಕಾಯ್ಸಕ್ಕೆ ಇಟ್ಟೀನಿ. ಇದಕ್ಕನ ಒಂದು 3-4 ಬೆಳ್ಳುಳ್ಳಿ ಎಸಳನ್ನು ಸುಲಿದ್ಬಿಟ್ಟು ಅದನ್ನು ಜಜ್ಜಿ ಹಾಕೊಂಡೇನಿ ರೀ. ಇದು ನೀರೇನು ಇರ್ತೈತಲ್ಲ, ನಾವು ಒಂದು ಗ್ಲಾಸ್ ತೊಗೊಂಡಿರ್ತೀವಲ್ಲ, ಅದು ಅರ್ಧ ಗ್ಲಾಸ್ ಆಗುತನ ಇದನ್ನು ಕಳ ಕಳ ಕುದಿಸ್ಕೊಂಬಿಡ್ಬೇಕ್ರಿ. ಅಂದ್ರೆ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ನೀರೊಳಗೆ ಹೋಗ್ತೈತಿ ಮತ್ತು ಒಂದು ಚಲೋ ಸ್ಮೆಲ್ ಬರ್ತೈತಿ. ನೋಡ್ತಿರ್ಬೋದು, ಒಂದು ಅರ್ಧ ಗ್ಲಾಸ್ ಆಗುತನ ನಾನು ಕುದಿಲಕ್ಕ ಬಿಟ್ಟೇನಿ. ಇಷ್ಟಾದರೆ ಸಾಕು. ಇದಕ್ಕೇನು ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದಿಸೋ ಅವಶ್ಯಕತೆ ಇಲ್ಲರಿ. ನೋಡ್ರಿ, ಇವಾಗ ಗ್ಯಾಸ ಆರಿಸ್ಕೊಂಬಿಟ್ಟೇನಿ. ನೋಡ್ತಿರ್ಬೋದು, ಇವಾಗ ಒಂದು ಸ್ವಲ್ಪ ಅಷ್ಟೇನು ಪೂರ ತಣ್ಣಗಾಗೋ ತನಕ ಬಿಡಬೇಕೋತೇನೂ ಇಲ್ಲ. ಇದಕ್ಕನ ಇವಾಗ ಉಪ್ಪು ಹಾಕೊಂಬಿಡ್ಬೇಕ್ರಿ. ಒಂದು 2 ಸ್ಪೂನ್ ಆಗಷ್ಟು, ಅಂದ್ರೆ 2 ಟೀ ಸ್ಪೂನ್ ಆಗಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿದ್ಮೇಲೆ ಇದಕ್ಕನ ಇವಾಗ ಸೋಡಾ ಹಾಕೋಬೇಕು. ಅಡುಗೆ ಸೋಡಾ ಹಾಕೋಬೋದು, ಇಲ್ಲ ಈನೋ ಇದ್ರೆ ಈನೋನು ಹಾಕೋರಿ, ನಡಿತೈತಿ. ಇದನ್ನು ಒಂದು 2 ಸ್ಪೂನ್ ಆಗಷ್ಟು ಹಾಕೋಬೇಕು. ನಾವು ಉಪ್ಪು ಎಷ್ಟು ಹಾಕಿರ್ತೀವಲ್ಲ ಅದ ಪ್ರಮಾಣ ಒಳಗನ ಈ ಸೋಡಾನು ಹಾಕೊಂಬಿಡ್ರಿ. ನಾನು ಲಾಸ್ಟ್ ಮುಗಿಯಾಕೆ ಬಂದಿತ್ತು ಸೋಡಾ, ಅದೆಲ್ಲನೂ ಹಾಕೀನಿ. ಹಾಕಿ ಇದೊಂದು ಸ್ವಲ್ಪ ಅದು ಉಪ್ಪಾಗಿರ್ಬೋದು ಮತ್ತು ಸೋಡಾ ಆಗಿರ್ಬೋದು, ಒಂದು ಸ್ವಲ್ಪ ಕರಗುತನ ಅಷ್ಟು ಬಿಟ್ಟರೆ ಸಾಕು. ನೋಡ್ರಿ, ಇವಾಗ ಕರಗೈತಿ. ಇದನ್ನು ಸೋದಿಸ್ಕೊಂಬಿಡ್ತೇನೆ ನಾನು. ಅಂದರೆ ಈ ಬೆಳ್ಳುಳ್ಳಿಯಲ್ಲಿ ಏನಿರ್ತೈತಲ್ಲ ಅದನ್ನು ಸೋಸ್ಕೊಂಬಿಡ್ಬೇಕ್ರಿ. ಬರೀ ಇದ್ರ ನೀರು ಮಾತ್ರ ನಮಗೆ ಸಾಕು. ಮತ್ತು ಇದ್ರ ಬೆಳ್ಳುಳ್ಳಿ ಎಸಳೇನ ಇದನ್ನು ಒಗಿಲಕ್ಕ ಹೋಗಬೇಡ್ರಿ, ಗಿಡಗಳಿಗೆ ಇದು ಹಾಕ್ರಿ, ಭಾಳ ಅಂದ್ರೆ ಭಾಳ ಯೂಸ್ ಐತಿ. ನೋಡ್ರಿ, ಇವಾಗ ಒಂದು ಸ್ಪ್ರೇ ಬಾಟಲ್ ಇದ್ರೆ ಸ್ಪ್ರೇ ಬಾಟಲ್ದಾಗ ಹಾಕೋಬೇಕ್ರಿ. ನನ್ನ ಹತ್ರ ಸ್ಪ್ರೇ ಬಾಟಲ್ ಇರಲಿಲ್ಲ, ಹಾಗಾಗಿ ಹ್ಯಾಂಡ್ ವಾಶ್ ಖಾಲಿಯಾಗಿತ್ತು, ಅದ ಬಾಟಲ್ ಒಳಗೆ ಹಾಕಿ ತೋರ್ಸತ್ತೀನಿ. ಇರಲಿಲ್ಲ ಅಂದರೂ ಪರವಾಗಿಲ್ಲ, ನಡಿತೈತಿ. ಎರಡು ರೀತಿನೂ ಮಾಡ್ಕೋಬೋದು, ಇನ್ನೊಂದು ರೀತಿನೂ ತೋರಿಸ್ತೆ ನಾನು. ಇವಾಗ ಇದನ್ನು ಹ್ಯಾಂಡ್ ವಾಶ್ ಬಾಟಲ್ ಒಳಗೆ ಹಾಕೊಂಡ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ ರೀ. ಇದು ನಿಮ್ಗೆ ಎಲ್ಲಿ ಹಲ್ಲಿ ಓಡಾಡ್ತಿರ್ತಾವಲ್ಲ ಅಲ್ಲಿ ನೀವು ಇದನ್ನ ಒಂದು ಸ್ವಲ್ಪ ಈ ನೀರನ್ನು ಸಿಂಬಿಡಿಸಿದ್ರೆ ಸಾಕು. ನಾನೊಂದು ಇಲ್ಲಿ ಎಕ್ಸಾಂಪಲ್ ತೋರಿಸ್ತೀನಿ. ನಮ್ಮ ಮನ್ಯಾಗೇನು ಹಲ್ಲಿ ಇಲ್ಲ ನೋಡ್ರಿ. ಈ ರೀತಿ ಒಂದು 2 ಹನಿ ಆಗಷ್ಟು ಈ ರೀತಿ ಹಾಕಿದ್ರೆ ಸಾಕು. ಇದಕ್ಕಿಂತ ಸ್ಪ್ರೇ ಬಾಟಲ್ ಒಳಗಾದ್ರೆ ಇನ್ನೂ ಚಲೋ ಚಲೋ ಅಂದ್ರೆ ಸ್ಪ್ರೇ ಮಾಡೋಕೆ ಈಸಿ ಆಗ್ತೈತ್ರಿ. ಸ್ಪ್ರೇ ಬಾಟಲ್ ಇರಲಿಲ್ಲ ಅಂತ ಹೇಳಿ ನಾನು ಹಿಂಗೆ ಮಾಡತ್ತೀನಿ. ಇರಲಿಲ್ಲ ಅಂದ್ರೆ ನಡಿತೈತ್ರಿ. ಒಂದು ಎರಡೆರಡು ಹನಿ ಈ ರೀತಿ ಸಂದಿ ಒಳಗದು ಹಾಕಿದ್ರೆ ಸಾಕು, ಹಲ್ಲಿಗಳು ಬರಂಗಿಲ್ಲ. ನೋಡ್ರಿ, ಇವಾಗ ಇದನ್ನ ಈ ರೀತಿ ಮಾಡ್ಕೊಂಡು ಇಟ್ಬಿಟ್ಟಿವಿ ಅಂದ್ರೆ ತಿಂಗ್ಳಾನ್ಗಟ್ಲೆ ಯೂಸ್ ಆಗ್ತೈತಿ. ನಮ್ಮ ಮನ್ಯಾಗ ಯಾವ ಹಲ್ಲಿ ಬರಂಗಿಲ್ಲ, ಇಲ್ಲ ಬರಲ್ದಂಗೆ ನಾವು ಆಲ್ರೆಡಿ ಇದು ಮಾಡಿರ್ತೀವಲ್ಲ ಈ ರೀತಿ ಲಿಕ್ವಿಡನ್ನು, ಹಾಗಾಗಿ ಬರಲ್ರಿ. ನಾನು ಇನ್ನೊಂದು ಮೆಥಡ್ ತೋರಿಸ್ತೀನಿ ಅಂತ ಹೇಳಿಲ್ಲ. ಅದ ಲಿಕ್ವಿಡ್ ಏನೈತಲ್ಲ, ನಾವು ಇನ್ಕ ಬೆಳ್ಳುಳ್ಳಿದು ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ನೀರನ್ನು, ಅದ ನೀರೊಳಗೆ ಟಿಶ್ಯೂ ಪೇಪರ್ ಇರ್ತಾವೆ ನೋಡ್ರಿ. ಎಲ್ಲರ ಮನ್ಯಾಗ ಟಿಶ್ಯೂ ಪೇಪರ್ ಇದ್ದೇ ಇರ್ತಾವೆ. ಅದನ್ನು ಟಿಶ್ಯೂ ಪೇಪರನ್ನು ಈ ರೀತಿ ರೌಂಡ್ ಮಾಡಿ ಅದ ನಾವು ನೀರೇನು ರೆಡಿ ಮಾಡಿರ್ತೀವಲ್ಲ ಆ ನೀರೊಳಗೆ ಹಾಕೊಂಬಿಡ್ಬೇಕ್ರಿ. ಒಂದು ಎರಡು ಹಾಕಿ ತೋರ್ಸತ್ತೀನಿ ನಾನು. ಈ ರೀತಿ ಮಾಡ್ರೂ ನಡಿತೈತ್ರಿ. ಈ ರೀತಿ ಮಾಡ್ರೆ ಜಿರಡಿ ಆಗಿರ್ತಾವಲ್ಲ, ಆ ಜಿರಡಿ ಆಗಬಾರ್ದು ಅಂದ್ರೆ ಈ ರೀತಿ ಆ ಟಿಶ್ಯೂ ಪೇಪರ್ ಒಳಗೆ ಈ ಬೆಳ್ಳುಳ್ಳಿ ಲಿಕ್ವಿಡನ್ನು ಎದ್ದಿ ಸಂದಿ ಒಳಗೆ, ಅಂದ್ರೆ kitchen ಒಳಗೆ ಜಾಸ್ತಿ ಜಿರಳೆ ಆಗೋದಲ್ರಿ. ಹಾಗಾಗಿ kitchen ಒಳಗೆ ಎಲ್ಲಿ ಆಗ್ತಾವಲ್ಲ, ಗ್ಯಾಸ್ ಕಟ್ಟಿ ಕೆಳಗಾಗಿರ್ಬೋದು, ಗ್ಯಾಸ್ ಕೆಳಗಾಗಿರ್ಬೋದು, ಆ ರೀತಿ ಎಲ್ಲೆಲ್ಲಿ ಕಾಣಿಸ್ತಾವಲ್ಲ ಅಲ್ಲೆಲ್ಲಾನು ಇವನ್ನ ಒಂದೊಂದು ರೌಂಡ್ ಈ ರೀತಿ ಬೌಲ್ ಥರ ಮಾಡ್ಕೊಂಡು ಇಟ್ಬಿಡುದ್ರಿ. ನಾನು ಜಾಸ್ತಿ ಇಲ್ಲೇ ಇಡ್ತೇನೋ, ಇಲ್ಲೇ ಆಗ್ತಿರ್ತಾವೆ. ಸದ್ಯಕ್ಕೆ ನಮ್ಮ ಮನ್ಯಾಗ ಜಿರಡಿನೂ ಇಲ್ಲ, ಅವನು ಓಡಿಸಿ ನಾನು. ಸಾಯಬಾರ್ದು, ಆದ್ರೆ ಮನೆಯೊಳಗೆ ಬರಬಾರ್ದು ಅನ್ನೋದಕ್ಕೆ ಮಾತ್ರ ಇದು ಉಪಾಯ. ಸಾಯಂಗಿಲ್ಲ, ಆದ್ರೆ ಮನೆದಿಂದ ಹೊರಗೆ ಓಡ್ತಾವ್ರಿ ಇಲ್ಲಿ ಹಲ್ಲಿ ಆದ್ರೂ ಅಷ್ಟೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ವಿಡಿಯೋ ಎಂಡತನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.